ಕಾರಣ ಏನಂದ್ರೆ ಸರ್ ಏನಂದ್ರೆ ಅದಕ್ಕಿಂತ ನದಿ ಒಂದು ಕಾ ಬರ್ತೀನಿ ಸರ್ ಅದಕ್ಕೆ ಒಂದು ನದಿ ಹೋಗಿದ್ದು ಜೊಲಿ ಕಂಡಿದ್ದಾರೆ ಸರ್ ಸರ್ ಅದು ಬಂದಿದಾ ಪ್ರತಾಲೆ ಆಗಿದ್ದು ಬಂದ ಜೊಲಿ ಪಟ್ಟಾಯಿಸಿ ಅಂತ ಮಾಡ್ಕೊಳ್ತಾರೆ ಪಟ್ಟಾಯಿಸಿ ಅಂತ ವಿಡಿಯೋ ಗ್ರಾಮ ಬಂದಿ ಆ ಬಂದು ಅದಕ್ಕೆ ನಾನು ನದಿ ಕಟ್ಟಿ ಆ ಹೋರಿಗೆ ಜಾತ ಗುಪ್ತನ ಜೊಲಿ ಕೊಡ್ತಿದ್ದಾರೆ ಸರ್ ವಿಡಿಯೋ ಏನೋ ಜೊಲಿ ಕಾಣಾ ಅವರ ಪಟ್ಟಾಯಿಸಿ ಅಂತ ಜೊಲಿ ಕಾಣಾ ಏ ಮಾತಿ ಮಾತಿ ಬದಲಾದಂತರ

Akwai yau da ala'adunan gona laifin shi ne.